Hi friends, welcome to my YouTube channel Vinu Halli life, Vinu Halli life Kannada YouTube channel. ನಾನು ನಿಮ್ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ನಮ್ಮ ಮನೇಲಿ ಅಡುಗೆ ಬಂದುಬಿಟ್ಟು ಅವರೆಕಾಳು ಸಾಂಬಾರು ಬಂದುಬಿಟ್ಟು ಈ ಕಡೆ ಖಾರ ಮಿಕ್ಸಿಯಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈ ಕಡೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಆಗಲೇ ಅನ್ನ ಆಗಿದೆ, ಅನ್ನ ಮಾಡಿದ್ದೀನಿ. ವೆದ್ ಪಾಪುಗೆ ಹಾಲು ಕೊಟ್ಟಿದ್ದೀನಿ. ಇವತ್ತು ನಾನು ಕರ್ಜಿಕಾಯಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಿಗ್ಗೆನೇ ನೆಲ ಎಲ್ಲ ಒರೆಸ್ಕೊಂಬಿಟ್ಟು ಇದೆಲ್ಲ ಆದಮೇಲೆ ಮಧ್ಯಾಹ್ನಕ್ಕೇ ಎಲ್ಲ ಮಾಡ್ಕೊಳ್ಬೇಕಂತ ಅಂದ್ಕೊಂಡಿದ್ದೀನಿ. ಪಾಪು ಬಿಡ್ತಾನೋ ಇಲ್ಲೋ ಗೊತ್ತಿಲ್ಲ, ಪಾಪು ಅಂತೂ ಬಿಡಲ್ಲ ಅನಿಸುತ್ತೆ. ನೋಡೋದು ಆದರೆ ಮಧ್ಯಾಹ್ನ, ಇಲ್ಲಾಂದರೆ ಸಂಜೆಗೆ ಮಾಡ್ಕೊತೀನಿ. ನಾನು ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕರ್ಜಿಕಾಯಿ ಮತ್ತು ರವೆ ಉಂಡೆ ಮತ್ತು ಸಿಹಿ ಕಜ್ಜಾಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀರುಳ್ಳಿ ಸ್ವಲ್ಪ ಫ್ರೈ ಆಗಿತ್ತು, ಆಗ ಅದಕ್ಕೆ ಬೇಯಿಸಿದ್ನಲ್ಲ ಅವರೆಕಾಳು ಹಾಕ್ಕೊಂಡಿದ್ದೀನಿ. ಇದು ಅವರೆಕಾಳು ಸೀಸನ್ ಏನಲ್ಲ, ಆದರೂ ಟೇಸ್ಟ್ ಇರಲ್ಲ ಇದು ಅಷ್ಟೊಂದು, ಆದರೂ ನಮ್ಮ ಮನೇಲಿ ತಂದಿದ್ದಾರೆ. ಒಂದಂತಕ್ಕೆ ನನ್ನ ಮನೆ ಕ್ಲೀನ್ ಆಗಿದೆ. ಧೂಳು ಎಲ್ಲ ಕೊಡೋಬಿಟ್ಟು ನೀರು ಹಾಕಿ ಕ್ಲೀನ್ ಮಾಡಿದ್ದೀನಿ. ನಾನು ಶ್ರಾವಣದಲ್ಲಿ ಯಾವಾಗಲೂ ಇದೇ ಥರನೇ ಕ್ಲೀನ್ ಮಾಡ್ಕೊಳೋದು, ಮನೆ ಏನು ಬಳಿಯೋಕ್ಕೆ ಹೋಗಲ್ಲ. ಒಂದು ಹಂತಕ್ಕೆ ಮನೆ ಕ್ಲೀನಾಗಿದೆ. ಇವಾಗ ಬಂದುಬಿಟ್ಟು ಬಾಕ್ಸ್ಗಳೆಲ್ಲ ತಿಕ್ಕಿಟ್ಟಿದ್ದೀನಿ, ಅವನ್ನೆಲ್ಲ ಜೋಡಿಸ್ಕೊಳೋದಷ್ಟೇ ಬಾಕಿ ಇರೋದು. ಇನ್ನೇನು ಅಡುಗೆ ಎಲ್ಲ ಮುಗೀತು, ಮನೆ ಕೆಲಸನೂ ಎಲ್ಲ ಮುಗಿದು. ಇವತ್ತು ಬಂದು ನಾನು ಗೃಹಲಕ್ಷ್ಮಿ ಅಮೌಂಟ್ ಬಿದ್ದಿತ್ತು, ಹೋಗಿ ಬಿಡಿಸ್ಕೊಂಡು ಬರೋಷ್ಟರಲ್ಲಿ ಲೇಟ್ ಆಯಿತು. ಪಾಪುನ ಮಲಗಿಸ್ಬಿಟ್ಟು ಹೋಗಿದ್ದೆ, ಬೇಗ ಎದ್ಬಿಟ್ಟಿದ್ದ. ಬರೋಷ್ಟೊತ್ತಿಗೆ ನನ್ನ ಮಗಳು ಎಬ್ಬಿಸ್ಬಿಟ್ಟಿದ್ಲು. ಅವ್ನು ಸರಿಗೆ ನಿದ್ದೆ ಮಾಡಿಲ್ಲ ಅಂತ ಮತ್ತೆ ಸಂಜೆ ಮಲಗಿಸ್ದೆ. ಅದಕ್ಕೆ ಕೆಲಸ ಮಾಡ್ಕೊಳೋದೆಲ್ಲ ಮನೆ ಕೆಲಸ ಸ್ವಲ್ಪ ಲೇಟ್ ಆಯಿತು. ಅದೇ ಇವತ್ತು ಸಂಜೆನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಅಂದ್ಕೊಳ್ಬೋದು ಇದೇನಪ್ಪ 8 ದಿನ ಮುಂಚೆನೇ ಮಾಡ್ತಾರಲ್ಲ ಇವರಂತ. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ನಾನು ಮಕ್ಕಳನ್ನ ಇಟ್ಕೊಂಡು ಇಷ್ಟೆಲ್ಲ ಕೆಲಸ ಮಾಡ್ಕೊಳೋದು. ಆವಾಗ ಮಂಗಳವಾರ ಬುಧವಾರ ಬಂದು ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಏನಕ್ಕಂದರೆ ಆಗಲ್ಲ, ಆವಾಗ ನಾನು ಪೂಜೆ ಸಾಮಾನುಗಳನ್ನೆಲ್ಲ ಜೋಡಿಸ್ಕೊಳೋದು ಅದೆಲ್ಲ ಇರುತ್ತೆ. ನಿಮಗೆ ಗೊತ್ತು, ಇಬ್ಬರು ಮಕ್ಕಳು ಮೂವರು ಮಕ್ಕಳನ್ನ ಇಟ್ಕೊಂಡು ಪೂಜೆ ಸಾಮಾನು ಮತ್ತು ನೈವೇದ್ಯಗಳು ಮಾಡ್ಕೊಳೋದು ಎಷ್ಟು ಕಷ್ಟ ಅಂತ. ನೀವು ನಿಮ್ಮ ಮನೇಲಿ ಪೂಜೆ ಮಾಡೋದಾದರೆ ಗೊತ್ತಿರುತ್ತೆ. ಅದಕ್ಕೇ ನಾನು ಬಂದು ಒಂದು ವಾರ ಮುಂಚೆ ಮಾಡ್ಕೊತೀನಿ. ಇವತ್ತು ಬಂದು ನೋಡಿ, ಗ್ಯಾಸ್ ಬೆಳಗ್ಗೆನೇ ಎಲ್ಲ ತೊಳ್ಕೊಂಡಿದ್ದೆ, ಆದರೂ ಮತ್ತೆ ತೊಳ್ಕೊಂಡ್ಬಿಟ್ಟು ಮಾಡ್ತಾಯಿದ್ದೀನಿ. ಅಡುಗೆ ಎಲ್ಲ ಮುಗೀತು ನಂದು. ಅದಕ್ಕೆ ಈಗ ಕರ್ಜಿಕಾಯಿಗೆ ಕಡಲೆ ಬೀಜ ಅವನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ ಅಂತ ಗ್ಯಾಸೆಲ್ಲ ತೊಳಿತಾ ಇದ್ದೀನಿ. ಯಾಕಂದರೆ ಅದು ದೇವ್ರ ನೈವೇದ್ಯನೇ ಆಗಿರುತ್ತೆ. ಅದಕ್ಕೆ ಮತ್ತೊಂದು ಸರಿ ನಾವು ಅಡುಗೆ ಮಾಡಿರ್ತೀವಲ್ಲ, ಅದು ಎಂಜಲು ಬಿದ್ದಂಗೆ ಆಗಿರುತ್ತೆ ಅಂತ ಮತ್ತೆ ಇದನ್ನೆಲ್ಲ ತೊಳ್ಕೊಂಡೆ. ಇವಾಗ ಕರ್ಜಿಕಾಯಿ ಪುಡಿ ಮಾಡ್ಕೊತೀನಿ. ಆದರೆ ಕರ್ಜಿಕಾಯಿ ಮಾಡ್ತೀನಿ, ಇಲ್ಲಾಂದರೆ ಬೆಳಗ್ಗೆ ಮಾಡ್ಕೊತೀನಿ. ಇವಾಗಲೂ ಹಂಗೆ ಪಾಪು ಭಾಳ ಆಟ ಮಾಡ್ತಾಯಿದ್ದಾನೆ. ನೀವು ನೋಡ್ತಾ ಇದ್ದೀರಲ್ಲ, ಇದೇ ಚಿಕ್ಕ ಬೌಲಲ್ಲಿ ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ ಫ್ರೈ ಮಾಡೋಕ್ಕೆ. ಮತ್ತು ಇದೇ ಬೌಲಲ್ಲಿ ಒಂದು ಬೌಲು ಕಡಲೆ ತಗೊಂಡಿದ್ದೀನಿ. ಆಮೇಲೆ ಅದೇ ಬೌಲಲ್ಲಿ ಒಂದು ಬೌಲು ಇದು ಕೊಬ್ಬರಿ ತುರಿ ತಗೊಂಡಿದ್ದೀನಿ. ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೊತೀನಿ. ಉಳಿದ್ರೂ ಕರ್ಜಿಕಾಯಿ ನನ್ನ ಮನೆಗೆ ಮಕ್ಕಳು, ನಮ್ಮ ಮನೆಯವ್ರು ಯಾರೂ ಇಷ್ಟಪಡಲ್ಲ. ಹೋದ ವರ್ಷ ನನಗೆ ಭಾಳ ವೇಸ್ಟ್ ಮಾಡಿಕೊಂಡೆ ನಾನು. ಇದೆಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ 3-4 ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ. ಇಷ್ಟು ಪುಡಿ ಆಗಿದೆ. ಇದರಲ್ಲಿ ಒಂದು 30 ಕರ್ಜಿಕಾಯಿ ಆಗ್ಬೋದು ಅಂತ ಅನ್ನಿಸ್ತಾ ಇದೆ. ಸಾಕು ನನಗೆ ಇಷ್ಟ ಆದರೆ. ಸ್ವಲ್ಪ ಕಾಯಿ ಇದು ಕೊಬ್ಬರಿ ತುರಿ ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಇನ್ನು ಸ್ವಲ್ಪ ನಾನು ಸುಮ್ಮನೆ ಕಲಿಸ್ತಾ ಇದ್ದೀನಿ, ಚೆನ್ನಾಗಿರುತ್ತಂತ. ಇನ್ನು ನಾನು ಬೆಲ್ಲ ಮತ್ತು ಸ್ವಲ್ಪ ಸಕ್ಕರೆ ಸೇರಿಸ್ತೀನಿ. ಬರೀ ಬೆಲ್ಲನೂ ಸೇರಿಸ್ತಾ ಇಲ್ಲ, ಬರೀ ಸಕ್ಕರೆನೂ ಸೇರಿಸ್ತಾ ಇಲ್ಲ. ಬೆಲ್ಲ ಸ್ವಲ್ಪ, ಸಕ್ಕರೆ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ನಾನು ಬೆಲ್ಲ ಇದು ಕೊಬ್ಬರಿ ತುರಿಯೋದ್ರಲ್ಲಿ ತುರಿತಾ ಇದ್ದೀನಿ. ತುರಿದ್ರೆ ಚೆನ್ನಾಗಿ ಬರುತ್ತೆ ಅಂತ. ಆಮೇಲೆ ನೀಟಾಗಿ ಕಲಿಸ್ಕೊಬೋದು. ಮತ್ತು ತುರಿ ತುರಿ ಚೆನ್ನಾಗಿ ಬಿದ್ದಿರುತ್ತೆ, ನೋಡ್ತಾ ಇರ್ಬೋದು. ಈ ಥರ ತುರಿ ಬೀಳುತ್ತೆ, ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಇದನ್ನೆಲ್ಲ ಕಲಿಸ್ಬಿಟ್ಟು ತೆಗೆದಿಡ್ತಾ ಇದ್ದೀನಿ. ಪಾಪು ಭಾಳ ಆಟ ಮಾಡ್ತಾ ಇದ್ದಾನೆ. ಇದು ಬಂದು ಶನಿವಾರದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು. ಶನಿವಾರ ಬೆಳಿಗ್ಗೆ ಚಿಂಟುನ ಬಸ್ ಹತ್ತಿಸಿ ಬಂದುಬಿಟ್ಟು ಅವರ ಅಪ್ಪಾಜಿ ಇಡ್ಲಿ ತಂದಿದ್ದರು, ಅದಕ್ಕೆ ಇಡ್ಲಿ ತಿಂತಾ ಇದ್ದಾಳೆ. ನಾನು ಈ ಕಡೆ ಮುದ್ದೆ ಚಟ್ನಿ ಮಾಡ್ಕೊತಾ ಇದ್ದೀನಿ. ಬದನೆಕಾಯಿ ಚಟ್ನಿ ನಂದು ಇವತ್ತು ಶನಿವಾರ. ಮುದ್ದೆ ಬದನೆಕಾಯಿ ಚಟ್ನಿ ರೆಡಿ ಮಾಡ್ತೀನಿ. ಈ ಬದನೆಕಾಯಿ ಚಟ್ನಿಗೆ ಶೇಂಗಾ ಬೀಜ ಮತ್ತು ಸ್ವಲ್ಪ ಕಾಯಿ ಹಾಕಿದ್ದೀನಿ. ಎಲ್ಲ ಮಿಕ್ಸಿ ಮಾಡಿದ್ದೀನಿ. ಬದನೆಕಾಯಿ ಮಾತ್ರ ಲಾಸ್ಟಲ್ಲಿ ಕಲಸಿದ್ದೀನಿ. ಸ್ವಲ್ಪ ಜವಳಿಕಾಯಿ ಬೀನ್ಸು ಹಾಕಿದ್ದೀನಿ. ಅದನ್ನೆಲ್ಲ ಲಾಸ್ಟಲ್ಲಿ ಕಲಸಿದ್ದೀನಿ. ಅದನ್ನೆಲ್ಲ ಮಿಕ್ಸಿ ಮಾಡಿಕೊಂಡು ಕಾಯಿ ಮತ್ತು ಶೇಂಗಾ ಬೀಜನ. ಇದು ಬಂದು ಪೂರಿ, ಚಪಾತಿ, ಮುದ್ದೆಗೆಲ್ಲದಕ್ಕೂ ಚೆನ್ನಾಗಿರುತ್ತೆ. ನಾನು ಸಂಜೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನೋಡ್ತೀನಿ, ಆದರೆ ಚಪಾತಿ ಮಾಡ್ಕೊತೀನಿ. ಚಟ್ನಿ ಚೆನ್ನಾಗಿರುತ್ತೆ ಇದು. ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಇವತ್ತು ಬಂದು ರಾಗಿ ಬಿತ್ತಬೇಕು ಅಂತ ಇದ್ದೀವಿ. ಹೋಗಿದ್ದೆ ಮೊನ್ನೆ, ಯಾರು ಕೂಲಿಯರು ಸಿಕ್ಕಿಲ್ಲ ಬಿತ್ತೋಕ್ಕೆ, ಅದಕ್ಕೆ ನಾನೇ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ನನಗೆ ಭಾಳ ಇಷ್ಟ ಇತ್ತು ಅದೊಂದು. ನಾನು ಯಾವಾಗ ಹೊಲ್ದ ಕೆಲಸ ಎಲ್ಲ ಮಾಡಿದ್ದೀನಿ, ಬಿತ್ತಿಲ್ಲ. ಇವತ್ತು ನಾನೇ ಹೋಗ್ಬೇಕಂತ ಇದ್ದೀನಿ. ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಮಗಳು ಬರ್ತಾರೆ, ಅವ್ರ ಜೊತೆಗೆ ಹೋಗ್ತೀನಿ ನಾನು. ಬಿತ್ತೋದಂದರೆ ನಾನು ನಮ್ಮ ಅಕ್ಕರ ಹತ್ರ ಹೇಳ್ತಿದ್ದೆ, ನನಗೂ ಕಲಿಸ್ರಿ, ನಾನೊಂದು ಸರಿ ಬಿತ್ತಬೇಕು ಅಂತ. ನೋಡಿರಿ, ಇದು ನಮ್ಮದು ತೋಟ. ಮೇಲೆ ಅಡಿಕೆ ಹಾಕಿರೋದು ಬಿಟ್ಟು ಕೆಳಗೆ ಒಂದು 1/4 ಎಕರೆ ಬರುತ್ತೆ. ಅದಕ್ಕೆ ಇದಕ್ಕೆ ರಾಗಿ ಬಿತ್ತಬೇಕಂತ ಅಂದ್ಕೊಂಡಿದ್ದೀವಿ. ನಾನು ಬಂದು ಈಗ ರೆಡಿಯಾಗಿ ಬಂದಿದ್ದೀನಿ ಬಿತ್ತೋಕ್ಕೆ. ನೋಡಬೇಕು, ಫಸ್ಟ್ ಟೈಮ್ ಇದು. ನಮ್ಮಕ್ಕ, ನಮ್ಮ ಅಕ್ಕನ ಮಗಳು ಎಲ್ಲ ಇದ್ದಾರೆ, ಹೇಳ್ಕೊಡ್ತೀವಿ ಬಾ ಅಂತ ಇದ್ದಾರೆ. ಇದು ಬಂದು ಸಂಜೆ, ಶನಿವಾರದ ಸಂಜೆ ಬ್ಲಾಗ್ ಇದು. ಚೆನ್ನಾಗಿ ಬಿತ್ತಿದೆ, ಒಂದು ಹೊಸ ಅನುಭವ ಆಯಿತು, ಖುಷಿ ಆಯಿತು ನನಗೆ ಬಿತ್ತಿದ್ದು. ಇವಾಗ ಅದೇ ಕರ್ಜಿಕಾಯಿ ಪುಡಿ ಮಾಡಿಟ್ಟಿದ್ನಲ್ಲ, ಅದಕ್ಕೆ ಕರ್ಜಿಕಾಯಿ ಮಾಡಬೇಕಂತ ಹಿಟ್ಟು ಕಲಸ್ಕೊಳ್ಳೋಣ ಅಂತ ತಗೊತಾ ಇದ್ದೀನಿ. ಮೊನ್ನೆ ಮನೆ ಕ್ಲೀನ್ ಮಾಡುವಾಗ ಎಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದು ಬಾಕ್ಸಲ್ಲಿ ಇದ್ದಿದ್ದೆಲ್ಲ ಇಟ್ಟು ಅದಕ್ಕೆ ಹಿಟ್ಟು ಕಲ್ಸ್ಕೊಳ್ಳೋಣ ಅಂತ ಇದ್ದೀನಿ. ಬಂದು ನಾನು ಬೆಳಿಗ್ಗೆನೇ ಬಟ್ಟೆ ಒಗಿಬೇಕು ಅಂತ ಬಟ್ಟೆ ನೆನೆಸ್ಬಿಟ್ಟಿದ್ದೀನಿ. ನಾನು ಹಿಂಗೆ ಬಿತ್ತಕ್ಕೆ ಹಿಂಗೆ ಕೂಲಿಯವ್ರು ಬರ್ತಾರೆ ಅಂದ್ಕೊಂಡಿದ್ದೆ, ನಮ್ಮ ಮನೆಯವ್ರು ಯಾರಾದರೂ ಒಬ್ಬರನ್ನ ನೋಡ್ತಾರೆ ಅಂದ್ಕೊಂಡಿದ್ದೆ. ಯಾರೂ ಸಿಗ್ದಿರೋದ್ರಿಂದ ಇವಾಗ ಬಿತ್ತಕ್ಕೆ ಬೇರೆ ಹೋಗಿ ಬಂದ್ನಲ್ಲ, ಕೆಲಸ ಎಲ್ಲ ಹಂಗೆ ಬಾಕಿ ಇದೆ, ಬಟ್ಟೆ ಹಾಕ್ತಿದ್ವು. ಅದ್ರ ಬದಲು ಬಿತ್ತಕ್ಕೆ ಹೋಗದೆ ಇದ್ದರೆ ಇಲ್ಲ. ಇವಾಗ ನಾನು ಕರ್ಜಿಕಾಯಿ ಎಲ್ಲ ಮಾಡಿಟ್ಬಿಟ್ರೆ ನೈಟೇ ಬಟ್ಟೆ ತೊಳಿಬೇಕು. ನೈಟ್ ನಾನು ಬಟ್ಟೆ ತೊಳೆಯಲ್ಲ, ಆದ್ರೂ ಇವತ್ತು ಅನಿವಾರ್ಯವಾಗಿ ತೊಳಿಲೇಬೇಕಾಗಿ ಬಂದಿದೆ. ಇವಾಗ ಇಷ್ಟೆಲ್ಲ ಆದಮೇಲೆ ನಾನು ಇದೆಲ್ಲ ಕರ್ಜಿಕಾಯಿ ಎಲ್ಲ ಮಾಡಿಟ್ಬಿಟ್ಟು ಬಟ್ಟೆ ತೊಳಿಬೇಕು. ಇದ್ರ ಜೊತೆ ಬಿಳಿ ಎಳ್ಳು ಸೇರಿಸ್ಬೇಕಾಗಿತ್ತು ಕರ್ಜಿಕಾಯಿ ಪುಡಿ ಜೊತೆ. ಬಿಳಿ ಎಳ್ಳು ಇಲ್ಲದೆ ಇರೋದ್ರಿಂದ ನಾನು ಸೇರಿಸಿಲ್ಲ ಬಿಳಿ ಎಳ್ಳು. ನೋಡಿ, ಈ ಥರ ಎಲೆ ಮಾಡ್ಕೊಂಡಿದ್ದೀನಿ ನಾನು. ನನ್ನ ವೀಡಿಯೋಗೆ ತುಂಬ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ, ಈಗ 14 ಜನ. ನಿಮಗೆಲ್ಲರಿಗೂ ತುಂಬ thanks ನನ್ನ ವೀಡಿಯೋಗೆ ಸಬ್ಸ್ಕ್ರೈಬ್ ಆಗಿರೋದಕ್ಕೆ. ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಇದೇ ಥರ ಸಪೋರ್ಟ್ ಮಾಡಿ. ನಾನು ಬಂದು ಒಂದು ತಿಂಗಳಷ್ಟೇ ವೀಡಿಯೋ ಇದಾಗಿ ಮಾಡೋಕ್ಕಾಗೋದು, ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ನೀವು ನೋಡ್ತಿರ್ಬೋದು, ಕರ್ಜಿಕಾಯಿಗೆ ನಾನು ಎಣ್ಣೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಇದು ಜಾಸ್ತಿ ಎಣ್ಣೆ ತಗೊಳ್ಳಲ್ಲ.
ಮತ್ತು ಇದು ಕರ್ದಿರೋ ಎಣ್ಣೆ ನಾನು ಮತ್ತೆ ಉಪಯೋಗಿಸಲ್ವಲ್ಲ, ಅದಕ್ಕೆ ಇವತ್ತೇನು ಮಾಡಿರ್ತೀನಿ ಇದಿಷ್ಟೇ. ನಾನು ನೆಕ್ಸ್ಟು ಉಳಿದ್ರೂ ಎಣ್ಣೆ ಬಳಸ್ಕೊಳಲ್ಲ ಇದನ್ನು. ಇನ್ನು ಸ್ವಲ್ಪ ಬಾಕ್ಸ್ಗಳೆಲ್ಲ ಇದ್ದಾವೆ, ಎತ್ತಿಡಬೇಕು. ಇವೆಲ್ಲ ತೊಳೆದಿರೋವೇನೆ. ನೋಡಿರಿ, ಹೊರಗಡೆ ಆಟ ಆಡ್ತಾಯಿದ್ದಾರೆ. ಕರ್ಜಿಕಾಯಿ ಎಲ್ಲ ಮುಗೀತು. ಇವಾಗ ನೋಡಿರಿ ಇಷ್ಟು ಬಟ್ಟೆ ಇದ್ದಾವೆ, ಬಟ್ಟೆನೆಲ್ಲ ತೊಳೆದ್ಬಿಟ್ರೆ ಮತ್ತು ಬೆಳಗ್ಗೆ ನಾಳೆ ಬೆಳಗ್ಗೆ ಬಂದು ಇದು ಚಾಪೆ, ಒಂದು ಸ್ವಲ್ಪ ಬೆಡ್ಶೀಟ್ಗಳಿದ್ದಾವೆ. ಇಷ್ಟು ಕೆಲಸ ಮುಗೀತು. ಹಬ್ಬದಷ್ಟೊತ್ತಿಗೆ ನನ್ನದೆಲ್ಲ ಕೆಲಸನೂ ಮುಗ್ದಂಗೆ ಆಯಿತು. ಮತ್ತು ಸೋಮವಾರ ಬಂದು ಒಂದು ಫಂಕ್ಷನ್ ಇದೆ, ನಾನು ಅಲ್ಲಿಗೆ ನಾಮಕರಣ ಫಂಕ್ಷನ್ ಹೋಗಬೇಕು. ಇವಾಗ ನಾನು ಈ ವಿಡಿಯೋ ಮಾಡ್ತಿರೋದು ಬಂದು ಭಾನುವಾರ ರವೆ ಉಂಡೆ ಮಾಡ್ತಿದ್ದೀನಿ. ಇವತ್ತು ಚಿಂಟು ಬಂದು ಒಲೆ ಎಲ್ಲ ಒರೆಸಿ ಅವಳೇನೆ ನೋಡಿ ರಂಗೋಲಿ ಎಷ್ಟು ಚೆನ್ನಾಗಿ ಹಾಕಿದ್ದಾಳೆ ನಮ್ಮ ಚಿಂಟು. ನಾನೀಗ ಇದು ತಳ ಹತ್ತಬಾರ್ದು ಅಂತ ಇದು ಬಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ನನ್ನ ಹತ್ರ ದಪ್ಪ ಪ್ಯಾನ್ ಇಲ್ಲ, ಚಿಕ್ಕದಿದೆ, ಇದು ಚಿಕ್ಕದಿದೆ, ಅದಕ್ಕೆ ನಾನು ಇದನ್ನು ತಗೊಂಡಿದ್ದೀನಿ. ಇದು ಅರ್ಧ ಕೆಜಿ ರವೆ ಹಿಡಿಸುತ್ತೆ. ಅದಕ್ಕೇ ಈಗ ಬಂದು ತುಪ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡ್ಕೊತೀನಿ ರವೆ ಉಂಡೆಗೆ. ನಾನು ಬಂದು ಇದು ಹಬ್ಬಕ್ಕೆ ಏನು ನೈವೇದ್ಯ ಮಾಡಿಕೊಂಡ್ರು ಪ್ರತಿ ಸಲವೂ ಸ್ನಾನ ಮಾಡೇ ಮಾಡಬೇಕು. ಮತ್ತು ಪ್ರತಿ ಸಲವೂ ಇದು ನೆಲ ಒಲೆ ಎಲ್ಲ ಒರೆಸ್ಕೊಂಡೇ ಮಾಡಬೇಕು. ಅದಕ್ಕೆ ಒಂದೇ ದಿನ ಎರಡು ಐಟಮ್ ಮಾಡ್ತಾಯಿದ್ದೀನಿ, ರವೆ ಉಂಡೆ ಮತ್ತು ಸಿಹಿ ಕಜ್ಜಾಯ. ನಿನ್ನೆ ಬಂದು ಇನ್ನೇನು ಕರ್ಜಿಕಾಯಿ ಮುಗಿಸಿದ್ದೀನಿ, ಮತ್ತು ಇವೆರಡಾದರೆ ಮುಗೀತು. ಹಬ್ಬದ ದಿನ ಬಂದು ಸಜ್ಜಿಗೆ ಮತ್ತು ಸ್ವಲ್ಪ ನಿಂಬೆಹಣ್ಣಿನ ಚಿತ್ರಾನ್ನ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅಲ್ಲಿಗೆ 5 ಥರ ನೈವೇದ್ಯ ಕಂಪ್ಲೀಟ್ ಆಗುತ್ತೆ. ಇವಾಗ ನಾನು ಇದೆಲ್ಲ ಮಾಡೋಕ್ಕೆ ಹಿಡಿದು ಇವಾಗ ಒಂದು 3 ವರ್ಷ ಆಯಿತು. ಈ ಥರ ಮೊದಲೆಲ್ಲ ಬರೀ ಸುಮ್ಮನೆ ಪೂಜೆ ಮಾಡ್ಕೊತಾ ಇದ್ದೆ. ಈಗ ರವೆ ಬಂದು ನಾನೊಂದು 20 ನಿಮಿಷ, ಒಂದು ಕಾಲು ಗಂಟೆ ಆಗೋಷ್ಟು ಹುರ್ಕೊಂಡಿದ್ದೀನಿ. ಇದಕ್ಕೆ ಕೊಬ್ಬರಿ ತುರಿದಿರೋ ಕೊಬ್ಬರಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೊಬ್ಬರಿ ಮೇಲಿಂದ ಹಿಂದಿನ ಸಿಪ್ಪೆ ಭಾಗನೆಲ್ಲ ಬಿಡ್ತಾರೆ, ನಾನು ಎರಡು ತೋರ್ತಿದ್ದೀನಿ, ನನಗೆ ಟೈಮ್ ಸೇವ್ ಆಗುತ್ತೆ ಅಂತ. ಬಿಳಿ ಭಾಗ, ಕೊಬ್ಬರಿ ಬಿಳಿ ಭಾಗ ಅಷ್ಟೇ ಹಾಕಿದರೆ ಚೆನ್ನಾಗಿರುತ್ತೆ. ಎಲ್ಲರೂ ಅದೇ ಥರ ಮಾಡೋದು, ನಾನು ಮಾತ್ರ ಈಗ ಮಾಡ್ಕೊತಾಯಿದ್ದೀನಿ. ನೋಡಿರಿ, 20 ನಿಮಿಷ ಕಾಲು ಗಂಟೆ ಹುರ್ಕೊಂಡಿದ್ದೀನಿ ರವೆನ. ಎಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸಕ್ಕರೆ ಪುಡಿನ ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಯಾವ ಕ್ವಾಂಟಿಟಿಯಲ್ಲಿ ರವೆ ತೊಗೊಂಡಿದ್ವೋ ಅದೇ ಕ್ವಾಂಟಿಟಿಯಲ್ಲಿ ಸಕ್ಕರೆ ಪೌಡ್ರು ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಹಾಲು, ಕಾದಿರೋ ಹಾಲನ್ನ ಹಾಕ್ಕೊಂಡು ಹಾಕ್ಕೊಂಡು ಉಂಡೆ ಕಟ್ತಾಯಿದ್ದೀನಿ. ಇಷ್ಟೇ ರವೆ ಉಂಡೆ, ಭಾಳ ಸಿಂಪಲಾಗಿರುತ್ತೆ. ಇದು ಬಂದು ಒಂದು ವಾರ 15 ದಿನ ಇಟ್ಟರು ಕೆಡಲ್ಲ ಹಾಲು ಹಾಕಿರೋದ್ರಿಂದ. ಇಲ್ಲ ನಾವು ಇನ್ನೂ ಸ್ವಲ್ಪ ದಿನ ಜಾಸ್ತಿ ಇಡಬೇಕಂದ್ರೆ ಬಿಸಿನೀರು ಹಾಕ್ಕೊಂಡಾದರೂ ಮಾಡ್ಕೊಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೀವು ಯಾರ್ಯಾರೆಲ್ಲ ಹಬ್ಬಕ್ಕೆ ಏನೇನು ನೈವೇದ್ಯ ಮಾಡ್ತೀರಾ ಅಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆಗಿರುತ್ತೆ ನನ್ನ ಹಬ್ಬದ ತಯಾರಿ.
ನೀವೆಲ್ಲ ಬೈಕೊತೀರೇನೋ ಗೊತ್ತಿಲ್ಲ, ಇದೇನಪ್ಪ 8 ದಿನ ಮುಂಚೆ ಮಾಡ್ಕೊತಿದ್ದಾರೆ ಅಂತ. ಏನು ಮಾಡ್ತೀರಾ ಫ್ರೆಂಡ್ಸ್, ನನಗೆ ಮಕ್ಕಳು ಸಣ್ಣವ್ರು ಇರೋದ್ರಿಂದ ಬಿಡಲ್ಲ. ಅದರಿಂದಾಗಿ ಶನಿವಾರ ಭಾನುವಾರ ಅಷ್ಟೇ ಅಲ್ಲ, ನಮ್ಮ ಚಿಂಟುಗೆ ರಜೆ ಇರೋದು, ಅದಕ್ಕೆ ಮಾಡ್ಕೊತಾ ಇದ್ದೀನಿ. ಇವಾಗ ಎಂಡೆ ಮುದ್ದೆ ಮಾಡೋದು, ಪಾಪು ಬೇರೆ ಹಗ್ಲಗ್ಲ ಬರ್ತಾ ಇರ್ತಾನಂತ ನಾನು ಚಿಂಟುಗೆ ಇವತ್ತು ಶನಿವಾರ ಭಾನುವಾರ ರಜೆ ಇದೆಯಲ್ಲ ಅದಕ್ಕೆ ಮಾಡ್ಕೊತೀನಿ. ಲಾಸ್ಟ್ ಪಾಪು ತಿನ್ನಿಸ್ತಾ ಇದ್ದೀನಿ ನೋಡಿರಿ ರವೆ ಉಂಡೆನ ಲಾಸ್ಟಲ್ಲಿರೋದು. ಇವಾಗ ಬಂದು ಮಾಮೂಲು ಉಪ್ಪಿಟ್ಟಿನ ರವೆನೇ ನಾನು ಮಧ್ಯಾಹ್ನ ನೆನೆಸಿಟ್ಬಿಟ್ಟಿದ್ದೆ. ಇವಾಗ ಅದನ್ನು ತಡಿ ಪುಡಿ ಮಾಡಿ ಇಟ್ಟಿರೋ ರವೆಗೆ ಈ ಥರ ಬೆಲ್ಲ ಹಾಕ್ಕೊಂಡು ಕುಟ್ಕೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಮಿಕ್ಸಿಗೆ ಒಂದು ರೌಂಡ್ ತಿರುಗಿಸ್ಕೊತೀನಿ. ಆಮೇಲೆ ನೀಟಾಗಿ ಕೈಯಲ್ಲಿ ನಾದ್ಕೊತೀನಿ. ಸ್ವಲ್ಪ ತೆಳುವಾಗಿತ್ತು, ಅದರಿಂದ ನಾನು ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ನೋಡಿ ಈ ಥರ ಇನ್ಸ್ಟೆಂಟ್ ಕಜ್ಜಾಯ ಮಾಡ್ಕೊಬೋದು. ನಾನು ಯಾವಾಗಲೂ ಕಜ್ಜಾಯ ಮಾಡ್ತಾ ಬಂದಿರೋದು ಇದೇನೆ. ಅಕ್ಕಿ ಎಲ್ಲ ನೆನೆ ಹಾಕ್ಬಿಟ್ಟು ಮಾಡ್ತಾರೆ, ನನಗೆ ಅದು ಬರಲ್ಲ, ಅದು ನಮ್ಮ ಅಜ್ಜಿ ಮಾಡ್ತಾಯಿದ್ರು. ಅದಕ್ಕೆ ಇದು ಬೇಗ ಆಗುತ್ತೆ ಮತ್ತು ಕೆಡಲ್ಲ, ಚೆನ್ನಾಗಿ ಬರುತ್ತೆ ಅಂತ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿ ತುರಿ ಹಾಕೋದು ಮರ್ತುಬಿಟ್ಟಿದ್ದೆ. ಒಂದು 5 ಕಜ್ಜಾಯ ಮಾಡಿದ್ದೀನಿ ನಾನು ಆಗಲೇ ಆಲ್ರೆಡಿ. ಕೊಬ್ಬರಿ ತುರಿ ಹಾಕೋದು ಮರ್ತಿದ್ದೆ, ಅದಕ್ಕೆ ಈಗ ಹಾಕ್ಕೊತಾ ಇದ್ದೀನಿ. ಸರಿ ಇರಲಿ ಅದು ಇದು ಅಂತ ಕೊಬ್ಬರಿ ತುರಿ ಮತ್ತು ಏಲಕ್ಕಿ ಪೌಡ್ರ್ ಸೇರಿಸಿರೋದು ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮರ್ತುಬಿಟ್ಟಿದ್ದೆ ಇದು ನಾನು. ಇದಾದಮೇಲೆ ಇನ್ನೇನು ಎಣ್ಣೆ ಕಾಯ್ತಾಯಿದೆ, ಚೆನ್ನಾಗಿ ಎಣ್ಣೆಲಿ ಕರಿತಾ ಇದ್ದೀನಿ. ಇಷ್ಟೇ, ಇದು ಬೇಗ ಆಗೋಗುತ್ತೆ ಈ ಥರ ಕಜ್ಜಾಯ. ನೀವು ಒಂದ್ಸರಿ ಟ್ರೈ ಮಾಡಿ, ನೀವು ಯಾವ ಥರ ಕಜ್ಜಾಯ ಮಾಡ್ತೀರಾ ಅಂತ ತಿಳಿಸಿ. ಏನಾದರೂ ಈ ವಿಡಿಯೋದಲ್ಲಿ ತಪ್ಪಿದರೆ ಕ್ಷಮಿಸಿ. ನಾನು 2 ಥರ ಕಜ್ಜಾಯ ಮಾಡಿದ್ದೀನಿ. ಒಂದು ರವಂಡಾಗಿ ಇರೋ ಕಜ್ಜಾಯ, ಒಂದು ನೋಡಿ ಈ ಥರ ಕಜ್ಜಾಯ. ಒಂದು ಉಂಡೆ ಕಜ್ಜಾಯ ಮಾಡಿದ್ದೀನಿ, ಇನ್ನೊಂದು ತಟ್ಟೆ ಥರ ಕಜ್ಜಾಯ ಮಾಡಿದ್ದೀನಿ. ಇದು ಬಂದು ಸೋಮವಾರದ ಬ್ಲಾಗ್. ಇದು ನಾಮಕರಣಕ್ಕೆ ರೆಡಿ ಆಗಿದ್ದೀನಿ ನಾನು. ನಮ್ಮ ರಿಲೇಷನ್ನಲ್ಲೇ ಒಬ್ಬರು ನಾಮಕರಣ ಇತ್ತು. ಇಬ್ಬರ ಹೆಸರು ಬಂದು ನಾಯಕನಹಟ್ಟಿ ಬಿಟ್ಟು ಮುಂದೆ ಅದೇನೋ ಗಜ್ಜಿನಹಳ್ಳಿ ಅಂತೆ. ಇವತ್ತು ಸೋಮವಾರ ಆಗಿರೋದ್ರಿಂದ ನಾಯಕನಹಟ್ಟಿ ತಿಪ್ಪೇಸ್ವಾಮಿಗೂ ಹೋಗಿ ಬರ್ತೀನಿ. ವೇದು ಪಾಪು ನೋಡಿ ರೆಡಿಯಾಗಿದ್ದಾನೆ ಅವನು ಈ ಥರ. ಇವಾಗ ಬಂದು ನಾವು ಬಸ್ಸಿಗೆ ಹೋಗ್ತೀವಿ. ಅಲ್ಲಿ ನಮ್ಮಮ್ಮ ಇರ್ತಾರೆ, ನಾನು ನಮ್ಮಮ್ಮ ಹೋಗ್ತೀವಿ ನಾಮಕರಣಕ್ಕೆ. ನಾಯಕನಹಟ್ಟಿಯಲ್ಲಿ ಬಂದಿದ್ದಾರೆ ನಮ್ಮಮ್ಮ. Thank you for watching. Please ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching my all friends.